ನನ್ನ ಪಾದವು
ರೂಟಿಗೆ ಬಾ, ರೂಟಿಗೆ ಬಾ. ವೆಂಕಟರಮಣ ಗೋವಿಂದ.
ಏಳುಕೊಂಡಲವಾಡ ಗೋವಿಂದ.
ಆ ದೇವರೇ ಗತಿ ಅಂತೀನಿ ನೋಡ ಮತ್ತೆ.
ದುಡ್ದು ಹಾಕ್ತೀನಿ, ಆದ್ರೆ ಇರೋ ಮೂರ್ ಕಿತ್ರೆ ನನ್ನ ಗತಿ ಹಂಗ.
ಹಾ, ಅದೇ ಹೇಳಿದ್ನಲ್ಲ ಮಾರಯ್ಯ, ದೇವರೇ ಗತಿ ನಿನಗೆ ಅಂತ.
ಹಂಗ ಮಾಡಬೇಡ ಸಿಂಗಾರಿ.
ಹಾ,
ಆದ್ರೂ ಅನುಮಾನ.
ಏನದ ಅನುಮಾನ?
ಮೂರ್ ಕೀಳ್ತೀನಿ ಅಂತೀಯಲ್ಲ, ಅವ್ ಯಾವ್ಯಾವಲ್ಲ ಕೇಳೋದು ಮೂರು?
ಅಯ್ಯ, ಅದು ಅರ್ಥ ಆಗಿಲ್ಲ ನಿನಗ. ಅದೇ ಮಾರಯ್ಯ, ನೀನ್ ತಗೊಂಡ್ ಬಂದ್ ನನಗೆ ಕಟ್ಟಿರ್ತೀಯಲ್ಲ ಅದು.
ಓ, ನಾನ್ ತಂದ್ ತಾಳಿ ಕಟ್ಟಿರ್ತೀನಿ.
ನಾನು ಅದನ್ನ ಹೇಳಿದ್ದು. ಅದೇ ನೀನ್ ತಾಳಿ ಕಟ್ಟಿರ್ತೀಯಲ್ಲ, ಅದ ತಾಳಿ ಕರಿಮಣಿ ದಾರ ದಾರ ಅರಿಶಿನ ದಾರ ಇರ್ತೈತಲ್ಲ, ಅದ ಕಿತ್ ಕೈಯಾಗ ಕೊಡ್ತೀನಿ ಮೂರು ಸ್ವಾಮಾನು ಅಂದಿದ್ದು.
ಓಹೋ, ಅವೇನ?
ಅವೇ ನೀ ಹೆಂಗ್ ತಿಳ್ಕೊ
ನಾನು ಬೇರೆನೋ ತಿಳ್ಕೊಂಡಿದ್ದೆ ಸಿಂಗಾರಿ.
ಇದ್ರಾಗ ಗೊತ್ತಾಗತ್ತಪ್ಪ ನೀನ್ ಎಷ್ಟು ಬರಗೆಟ್ಟಿಯ ಮಾಮ.
ನನಗಂತೂ ಬಾಳ ಭಯ ಆಗಿತ್ತು ನೋಡ.
ಅದೆಲ್ಲ ಹಾಳಾಗೋಲಿ. ಇವಾಗೇನು ನೀ ಏನು ದುಡ್ದಾಕ್ತೀಯ ಇಲ್ಲ ಹಿಂಗ ಮಾತಾಡ್ಕೊಂಡು ನಿಂತ್ಕೋತೀಯಪ್ಪ ಅಂತೀನಿ.
ಹೇಳ್ತೀನಿ ನನ್ನ ಸಿಂಗಾರಿ, ದುಡ್ದಾಕ್ತೀನಿ. ಅಲ್ಲ, ಈ ಸಮಯದಾಗ
ಹಾ, ಈ ಸಮಯದ
ಹೆಣ್ಣಿಗಿರೋ ಕಿಮ್ಮತ್ತು ಗಂಡಿಗೆ ಹಾಕಲ್ಲ.
ಹೆಣಿಗಿರಕ್ಕಿ ಮತ್ತು ಗಂಡಿಗೆ ಹಾಕಿಲ್ಲ ಅಂತ ಇನ್ನೂ ಕೇಳ್ತೀಯಲ್ಲಮ್ಮ. ಹಂಗಾರೆ ಒಂದ್ ಐಡಿಯಾ ಹೇಳಣ, ನಾ ಹೇಳ್ದಂಗೆ ಕೇಳ್ತೀಯ?
ಅದೇನ್ ಹೇಳ ಹೇಳ.
ಈಗ ನೀನು ನನ್ನಂಗ ಡ್ರೆಸ್ ಮಾಡ್ಕ್ಯ, ಮೂಗಿಗೆ ಮೂಗುತಿ ಹಾಕ, ಕಿವಿಗೆ ವಾಲೆ ಹಾಕ, ಕೈಗೆ ಬಳೆ ಹಾಕ, ಕಾಲಿಗೆ ಚೈನ್ ಹಾಕ, ಈಗ ಸೀರೆ ಉಟ್ಕ, ರೋಡ್ ಸೈಡಿಗೆ ಹೋಗಿ ನಿಂತ್ಕ ನೋಡು. ಆಡ ಹುಡುಗರಿಂದ ಹಿಡಿದು ಅಲ್ಲಾಡ ಮುದುಕರ ತನಕ ಕಿಮ್ಮತ್ತು ಕೊಡ್ತಾರ ಮಾರಾಯ. ಎಲ್ಲಿ ಕಾಡೆಲ್ಲಿ ಕಾಡೆ ಹಿಂಗ.
ನೀ ಹೇಳಿದ್ರೆ ತಪ್ಪಿಲ್ಲ ಬಿಡು. ಮೊನ್ನೆ ದಾರಿ ಹಿಡಿದು ಬರಕತ್ತಿದ್ನ, ಆ ಹಿಂಗಾರಿ ಆ ಹಿಂಗಾರಿ ಏನಪ್ಪ ಬಂಗಾರಿ, ನಮ್ಮ ಹೊಲದಾಗ ಬಾಳ ಕೆಲಸ ಐತೆ, ಬರ್ತೀಯ ಅಂತ ಕರಿಯಕತ್ತ ನೋಡ.
ಯಾರ? ಹಾ, ಹಿಂಗಾರಿ. ಅದಕ್ ನೀನೇನಂದಪ್ಪ ಅಂತೀನಿ.
ಆಗ್ಲೇ ಹೇಳಪ್ಪ ಬರ್ತೀನಿ ಅಂದೆ.
ಅದಕ್ಕೆ ಅವನೇನಂದ?
ನೀನು ಬರೋದು ಬೇಡ, ನಿನಗೆ ಕೆಲಸ ಇಲ್ಲ, ನಿನ್ನ ಸೊಸೆ ಸಿಂಗಾರಿಗೆ ಐತ್ ನೋಡಿ ಕೆಲಸ ಅಂದ.
ಅದಕ್ಕೆ ನೀನೇನಂದ ಮಾರಯ್ಯ? ಅವಾಗ ನೀನೇನಂದೆ?
ನಾನು ಅವಾಗಲೇ ಅನ್ಕೊಂಡೆ, ಮೀಸೆ ಹೊತ್ತ ಗಂಡಸಿಗೆ ಕಿಮ್ಮತ್ತು,
ಬೇಡ, ಮೇಕಪ್ ಹೋಗುತ್ತೆ, ಒಂದರ ಕೆಜಿ ಬಳಕೆ ಮತ್ತೆ.
ಮೂರ್ ಕಾಸಿನ ಹೆಂಗಸ್ಗೆ ಐತೆ ಅಂತ.
ಏನಂದ್ಕಂಡಿಯೋ ಮಾರಯ್ಯ, ಹೆಣ್ಣು ಮಕ್ಳಂದ್ರೆ ಏನ್ ಅಂದ್ಕಂಡಿಯ? ಈ ನಮ್ಮಂತ ಹಾಳಾದ ಗಂಡಸ್ರನ್ನ ಈ ಹೆಣ್ಣು ಮನಸ್ಸು ಮಾಡಿದ್ರೆ ಮಹಾರಾಜನಂಗೆ ಮೆರೆಸ್ಬೋದು, ಇಲ್ಲ ಕತ್ತೆ ಕತ್ತೆ ತರ ಕೂರಿಸ್ಲೂಬೋದು.
ಹೌದೌದು.
ನೀ ಏನಾರ ಇದನ್ನ ಬಿಟ್ಟು ಅಲ್ಲಿ ಅವನಿಗೆ ಯಾಕೆ ನೋಡ್ದೆ, ಇಲ್ಲಿ ಇವನಿಗೆ ಯಾಕೆ ನೋಡ್ದೆ, ಆ ಸಂದೆಗೆ ಏನ್ ಕೆಲಸ ಇತ್ತು, ಅಲ್ಲೇನ್ ಕರೆಸಿತ್ತು ಅಂದ್ರೆ ಮಾಮ ಏನ್ ಮಾಡಿದ್ರು ಗೊತ್ತೇನ?
ಏನ?
ನಾಯಿಗಳ ನಾಯಿ ಕಜ್ಜಿ ನಾಯಿ ಐತಲ್ಲ, ಅದು ಮಾಡ್ಬಿಡ್ತೀನಿ ಮತ್ತೆ ಹುಷಾರ.
ಅಯ್ಯ ನನ್ನ ಸಿಂಗಾರೇ,
ಎಂತ ಗೊತ್ತುಂಟ ಮಾರಾಯ?
ನನ್ನ ನಾಯಿ ಹೆಂಗ ಮಾಡಬೇಡ ಕಣೆ, ಮಹಾರಾಜನ್ಗ ಮಾಡು.
ಹ?
ನೀನ್ ಯಾವ ಕೆಲಸ ಹೇಳಿದ್ರು ನಾನು ಮಾಡಕ್ ರೆಡಿ. ಒಟ್ನಾಗ ನಿನ್ನ ನಾನು ನಂಬ್ತೀನಿ, ನನ್ನ ಮಾತ್ರ ಕೈ ಬಿಡ್ಬಿಡಲ್ಲ ಸಿಂಗಾರಿ.
ದೇವರಾಣೆ ಇಲ್ಲ ಕಣಪ್ಪ, ಐದು ಗಂಟೆ ತನಕ ನಿನ್ ಕೈಲಿ ಇಟ್ಕೊಂಡಿರ್ತೀನಿ ಆತಿನ. ಚಿಂತನೆ ಮಾಡಕ್ ಹೋಗ್ಬೇಡ. ನೀ ಏನಾದ್ರೂ ಹೆಚ್ಚು ಕಮ್ಮಿ ಏನಮ್ಮಮ್ಮ ಹೆಚ್ಚು ಕಮ್ಮಿ ಮಾತಾಡ್ದಾಗ ಕುಯ್ಕು ಅನಿಸ್ತಾರಲ್ಲ, ಹಂಗ ಅನ್ಸ್ಬಿಡ್ತೀನಿ ಮತ್ತೆ ಹುಷಾರ. ಕಜ್ಜಿ ನಾಯಿ ಮಾಡ್ಬಿಡ್ತೀನಿ ಮತ್ತೆ ಹುಷಾರಾಗಿರೋ.
ಸಿಂಗಾರಿನೇ ಅಲ್ಲಂತ ತಿಳುವಳಿಕೆ ನೀಡಿದವ್ರಿ ನಾಯಕ ಕುಡಿದು ಕುಪ್ಪಳಿಸೋಣ ಬಾರೇ ನನ್ನ ಚಿನ್ನ.